ಇಂತಿ ನಿನ್ನ ಆತ್ಮೀಯ. ಇವತ್ತು ಪ್ರೀತಿ ಬಗ್ಗೆ ಮಾತಾಡೋಣವಾ? ಪ್ರೀತಿ ಅಂದ್ರೇನು ಅಂತ ಯಾರನ್ನಾದರೂ ಕೇಳಿದಾಗ ಎಲ್ಲರದ್ದು ವಿಭಿನ್ನ ವಿಚಿತ್ರ ಉತ್ತರಗಳು. ನಾನಿವತ್ತೊಂದು ಚಂದದ ಪ್ರೀತಿ ಕತೆ ಹೇಳ್ತೀನಿ. ಈ ಪ್ರೀತಿ ಕತೆನ ನನ್ನಂತರಾಳಕ್ಕಿಳಿಸಿದ್ದು ಒಂದು ಚಂದದ ಪುಸ್ತಕ. ಆ ಪುಸ್ತಕನ ಹೇಗೆ ಎಕ್ಸ್ಪ್ಲೇನ್ ಮಾಡಲಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಅದನ್ನು ಪದಗಳಲ್ಲಿ ಹೇಳೋಕ್ಕಾಗಲ್ಲ, ಅದೊಂದು ಚಂದದ ಭಾವನೆ. ಆದರೂ ಭಾವನೆಯನ್ನು ಪದಗಳ ರೂಪದಲ್ಲಿ ನಿಮ್ಮೆದೆಯಾಳಕ್ಕೆ ತಲುಪಿಸುವಂತಹ ಪ್ರಯತ್ನವನ್ನಂತೂ ಖಂಡಿತ ಮಾಡ್ತೀನಿ. ಪ್ರೀತಿ ಅಂದರೆ ಇತ್ತೀಚೆಗೆ ಮೂರು ದಿನದ ಜಂಜಾಟ ಅನ್ನೋ ಹಾಗೆ ಆಗೋಗಿದೆ. ಮೊದಲನೆಯ ದಿನ ಪ್ರಪೋಸ್ ಮಾಡಿ, ಎರಡನೆಯ ದಿನ ಚೆನ್ನಾಗಿದ್ದು, ಮೂರನೇ ದಿನಕ್ಕೆ ಬ್ರೇಕಪ್ ಅನ್ನೋದು ಇತ್ತೀಚೆಗೆ ಕಾಮನ್ ಥಿಂಗ್. ಇದೇನು ಹೊಸ್ತಲ್ಲ ಅಲ್ವಾ? ಬದುಕಿನುದ್ದಕ್ಕೂ ಒಬ್ಳನ್ನೇ ಪ್ರೀತಿಸಿ ಅದೆಂಥ ಕಠೋರ ಪರಿಸ್ಥಿತಿಯಲ್ಲೂ ಅವಳ ಕೈ ಹಿಡಿದು ಜೀವನ ಪೂರ್ತಿ ಅವಳ ಜೊತೆ ಬದುಕಿನ ಕನಸು ಕಂಡ ಜೈ ಬೇಸರವಾದಾಗ ಪ್ರೀತಿ ಬದಲಾಯಿಸುವ ಅದೆಷ್ಟೋ ಹುಡುಗರಿಗೆ ಮಾದರಿಯಾಗ್ತಾರೆ. ಬದುಕಿದ್ದೂ ಸತ್ತಂಥ ದಿನಗಳಲ್ಲಿ ಹೆತ್ತವರೇ ಕೈಬಿಟ್ಟಾಗ, ಜೊತೆಗಿದ್ದವರು ದೂರ ಸರಿದಾಗ ಪ್ರೀತಿ ನೀಡಿ ಆರೈಕೆ ಮಾಡಿದವನೇ ನನ್ನ ಹೆತ್ತ ತಾಯಿಗೆ ಸಮಾನ ಎಂದ ಸುನೀತಾ ಕನಸುಗಳಿಗೆ ಜೊತೆಯಾದ ಗೆಳೆಯನನ್ನ ನಿಯತ್ತಿಲ್ಲದೆ ದೂರ ಮಾಡೋ ಅದೆಷ್ಟೋ ಹುಡುಗಿಯರಿಗೆ ಮಾದರಿಯಾಗ್ತಾರೆ. ಬಾಹ್ಯಲೋಕದ ಸೌಂದರ್ಯ ಕೇವಲ ಕ್ಷಣಿಕ, ಆದರೆ ಆಂತರ್ಯದ ಸೌಂದರ್ಯ ನಾವು ಇಲ್ಲದಿದ್ದರೂ ನಮ್ಮ ವ್ಯಕ್ತಿತ್ವವನ್ನು ತುಂಬ ಎತ್ತರದಲ್ಲಿಡುತ್ತೆ ಎಂಬ ಸಂದೇಶವನ್ನು ಹೇಳ್ತಾ ಈ ಕತೆ ಒಬ್ಬ ಬಡತನದಲ್ಲಿ ಬೆಳೆದ ಹುಡುಗಿಯ ಇಡೀ ಬದುಕನ್ನು ತೆರೆದಿಡುತ್ತೆ. ಆಸ್ತಿ, ಅಂತಸ್ತು, ಸೌಂದರ್ಯ ಯಾವುದನ್ನೂ ಲೆಕ್ಕಿಸದೆ ಸಂಗಾತಿಗಳಿಬ್ಬರೂ ಜೊತೆಗೂಡಿ ಕಷ್ಟಪಟ್ಟು ದುಡಿದು ನೆಮ್ಮದಿಯ ಬದುಕನ್ನು ಸಾಗಿಸಬಹುದು ಅನ್ನೋದನ್ನು ಒತ್ತಿ ಒತ್ತಿ ಹೇಳುತ್ತೆ. ಹೊರ ಅಂದವ ಸಿಂಗರಿಸಿ ನೀ ಮಾಡುವುದೇನು, ಬೇರೆಯವರ ಆಕರ್ಷಿಸುವುದ ಬಿಟ್ಟು ನಿನ್ನ ಮನಸ್ಸು ಸಿಂಗರಿಸಿ ನೋಡು, ಬದುಕು ಬಹು ಸುಂದರವೆನಿಸುವುದು. ಪ್ರೀತಿ ಅಂದರೆ ಕೇವಲ ಶ್ರೀಮಂತಿಕೆಯಿಂದ ಕೂಡಿದ್ದಲ್ಲ. ಬಡತನ ಯಾವತ್ತಿದ್ರೂ ಪ್ರೀತಿಯಿಂದಲೇ ಶ್ರೀಮಂತ. ನಿಯತ್ತಿನ ಪ್ರೀತಿಗೆ ಯಾವತ್ತೂ ಬೆಲೆ ಕಟ್ಟೋಕೆ ಸಾಧ್ಯನೇ ಇಲ್ಲ. ದುಡ್ಡಿಂದ ಗ್ರೀಟಿಂಗ್ ಕಾರ್ಡ್ ಖರೀದಿ ಮಾಡ್ಬೋದೇ ಹೊರತು ಅದರಲ್ಲಿ ನಮ್ಮ ಮನದ ಬರವಣಿಗೆಗಳನ್ನು ಮೂಡಿಸಲಿಕ್ಕೆ ಸಾಧ್ಯ ಇಲ್ಲ ಎಂಬ ಮಾತಂತೂ ನನ್ನೆದೆಗೆ ತಟ್ಟಿದ್ದಂತೂ ಸುಳ್ಳಲ್ಲ. ಕೊನೆಯ ಪುಟದವರೆಗೆ ತನ್ನ ಆತ್ಮೀಯತೆಯನ್ನು ಉಳಿಸಿಕೊಳ್ಳುವ ಇಂತಿ ನಿನ್ನ ಆತ್ಮೀಯ ಪುಸ್ತಕ ಆತ್ಮೀಯತೆಯಿಂದ ಓದುಗರನ್ನ ಒಪ್ಪಿ ಅಪ್ಪಿಕೊಳ್ಳುತ್ತದೆ.
ಪ್ರೀತಿ ಅಂದರೆ ದಿನಕ್ಕೊಂದು ವ್ಯಾಖ್ಯಾನ ಕೊಟ್ಟು ಅರ್ಥವೇ ಇಲ್ಲದ ವ್ಯರ್ಥ ಬದುಕ ಸಾಗಿಸುವ ಬೇರೆಯವರ ಭಾವನೆಗಳನ್ನು ತಿರಸ್ಕರಿಸಿ ಅಹಂಕಾರದಿ ಮೆರೆವ ಪ್ರತಿಯೊಬ್ಬರೂ ಈ ಪುಸ್ತಕವನ್ನು ಓದಲೇಬೇಕು. ಒನ್ ಥಿಂಗ್, ಇಷ್ಟು ಸುಂದರ ಪ್ರೀತಿನ ಸದಾಕಾಲ ಜೀವಂತವಾಗಿರಿಸಲು ಶ್ರಮವಹಿಸಿದ ಕೌಶಿಕ್ ಕೂಡುರಸ್ತೆಯವರ ಚಾಕಚಕ್ಯತೆಗೆ ಮೆಚ್ಚಲೇಬೇಕು. ನಿಮ್ಮ ಅಕ್ಷರಗಳ ಒಡನಾಟಕ್ಕೆ ನೀವೇ ಸರಿಸಾಟಿ ಬಿಡಿ. ನೈಜ ಘಟನೆಯನ್ನು ನೈಜವಾಗಿಯೇ ವಿವರಿಸಿ ಎಲ್ಲಿಯೂ ಭಾವನೆಗಳ ಸ್ಥಳಾಂತರವಾಗದಂತೆ ಕಾಪಾಡಿ ಪದಗಳು ಮನಕ್ಕೆ ತಟ್ಟುವಂತೆ ಬರೆದ ನಿಮ್ಮ ಬರವಣಿಗೆ ಶೈಲಿಗೆ ಸೋಲದ ಕವಿ ಮನಸ್ಸುಗಳಿಲ್ಲ. ಮುಂದೆ ಇಂತಹದೇ ಕತೆಗಳನ್ನು ನಿರೀಕ್ಷಿಸುತ್ತಾ ನಿಮ್ಮ ಪ್ರೀತಿಯ ಲತಿ. ಧನ್ಯವಾದಗಳು.